ಇದು ನಮ್ಮ ಮಮ್ಮಿ. ಓಪನ್ ಮಾಡಿ ಮಮ್ಮಿ. ಸೊ ಇದು ಮಟನ್ ಸಾಂಬಾರ್.
ಎಲ್ಲರಿಗೂ ನಮಸ್ತೆ, welcome to my channel. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ. ಬನ್ನಿ, ಇವತ್ತು ನಮ್ಮ ಮನೇಲಿ ಮಾರ್ಲಮ್ಮಿ ಅಮಾವಾಸ್ಯೆ ಹಬ್ಬನ ಮಾಡ್ತಾಯಿದ್ದೀವಿ. ಇಲ್ಲಿ ಬಂದು ಅತ್ತೆ ಮಾವ ಮತ್ತು ನಮ್ಮ ಹಿರೀಕರು ಯಾವ ರೀತಿ ಮಾಡಿದ್ದಾರೆ, ಅವರು ಕೂಡ ಅದೇ ರೀತಿ ಮಾಡ್ಕೊಂಡು ನಡ್ಸ್ಕೊಂಡು ಬಂದಿದ್ದಾರೆ. ನಮಗೂ ಕೂಡ ಇದೇ ರೀತಿ ಮಾಡಿ ಅಂತ ಹೇಳಿದ್ದಾರೆ. ನಮ್ಮ ಮನೇಲಿ ಯಾವ ರೀತಿ ಮಾಡ್ತಾಯಿದ್ದೀವಿ ಅಂತ ವಿಡಿಯೋ ಮೂಲಕ ತೋರಿಸ್ತಾ ಇದ್ದೀವಿ. ಇಲ್ಲಿ ಬಂದು ನಮ್ಮ ಯಜಮಾನ್ರು ನೋಡಿ, ಬೆಳಗ್ಗೆಯಿಂದ ನಾವು ಅಪ್ಪನ ಹಬ್ಬ ಮಾಡ್ತೀವಿ ಅಂತ ಮನೆಯೆಲ್ಲ ಕ್ಲೀನ್ ಮಾಡ್ತೀವಿ. ಆದರೂ ಕೂಡ ಬೆಳಗ್ಗೆ ಎಲ್ಲ ಕ್ಲೀನ್ ಮಾಡಿದರೂ ಕೂಡ ಈ ಥರ ಎಡೆ ಇಡಬೇಕಾದ್ರೆ ಮತ್ತೆ ಆ ಜಾಗನ ನಾವು ನೀಟಾಗಿ ಶುದ್ಧವಾಗಿ ಒರೆಸಿ, ಅದಾದ ನಂತರ ಅದಕ್ಕೆ ನಾವು ಒಂದು ಮಣೆನ ಇಡ್ತೀವಿ. ಮಣೆನ ಇಟ್ಟು ಇಲ್ಲಿ ನೋಡ್ತಾ ಇರ್ಬೋದು, ಮೂರು ಫೋಟೋ ಇದೆ. ಮೂರು ಫೋಟೋ, ಒಂದು ಮಾವ ಅಂದರೆ ನಮ್ಮ ಯಜಮಾನ್ರ ತಂದೆ, ಮತ್ತು ನಮ್ಮ ಮಾವ ಅವರ ಅಮ್ಮ, ಅವ್ರ ತಮ್ಮ, ಅವರು ಮೂರು ಫೋಟೋಗೂ ಕೂಡ ನಾವು ಈ ರೀತಿ ನೀಟಾಗಿ ಒರೆಸಿ ಅದಕ್ಕೆಲ್ಲ ನಾಮನ ಇಕ್ಕಿದ್ದೀವಿ. ನಾಮ ಇಕ್ಕಾದ ನಂತರ ಮೂರು ಫೋಟೋಗೂ ಕೂಡ ನಾವು ಹೂನಾರನ ಹಾಕಿದ್ದೀವಿ. ಇಲ್ಲಿ ಅಜ್ಜಿಗೆ ನಾವು ಸೀರೆ ಬಳೆ ಮಡಗಿದ್ದೀವಿ. ಮತ್ತು ತಾತನ ಫೋಟೋದ ಹತ್ರ ಇವಾಗೆಲ್ಲ ಪಂಚೆ ಲುಂಗಿ ಅದೆಲ್ಲ ಹಾಕಲ್ಲ ಅನ್ನೋರು ಪ್ಯಾಂಟು ಶರ್ಟನ್ನ ಹಾಕ್ತಾರೆ. ಯಾಕೆಂದರೆ ನಾವು ಪ್ರತಿ ವರ್ಷವೂ ಹೊಸ ಬಟ್ಟೆ ಇಡ್ತೀವಿ, ಅದನ್ನೇ ಯೂಸ್ ಮಾಡ್ತಾರೆ. ಹಾಗಾಗಿ ಇವ್ರಿಗೆ ಯಾವ ಸೈಜ್ ಬೇಕೋ ಅದನ್ನು ತರ್ತಾರೆ. ಇಲ್ಲಿ ನಮ್ಮ ಮನೆಯವರು ಪೂಜೆಗೆಲ್ಲ ರೆಡಿ ಮಾಡಿದ್ದಾರೆ. ನಾವು ಕೂಡ ಮನೇಲಿ ಏನೇನು ಮಾಡಿದ್ವೋ ಎಲ್ಲನೂ ಕೂಡ ಎಡೆಗೆ ಇಟ್ಟಿದ್ದೀವಿ. ಇಲ್ಲಿ ಬಂದು ನಮ್ಮ ರೂಪ ಕೆಂಡನ ತರ್ತಾ ಇದ್ದಾರೆ. ಫೈನಲಿ ನಾವು ಲಾಸ್ಟಲ್ಲಿ ಕೆಂಡ ತುಪ್ಪ ಹಾಕ್ಬೇಕಲ್ವ, ಹಾಗಾಗಿ ಕೆಂಡನ ತುಂಬ್ಕೊಬಂದು ಮಡಗ್ತಾ ಇದ್ದಾರೆ. ಬೆಳಗ್ಗೆ ಎಲ್ಲ ವೀಡಿಯೋ ಮಾಡೋಕ್ಕಾಗಲೇ ಇಲ್ಲ, ಆ ಕೆಲಸ ಮಾಡ್ತಾ ಆ ಕಡೆ ಈ ಕಡೆ ಓಡಾಡ್ತಾ ವೀಡಿಯೋ ಮಾಡೋದಕ್ಕಾಗಲಿಲ್ಲ. ಹಾಗಾಗಿ ಸಾಯಂಕಾಲ ಎಷ್ಟು ಸಾಧ್ಯವಾಗುತ್ತೋ ಅಷ್ಟನ್ನು ವೀಡಿಯೋನ ಮಾಡ್ತಾಯಿದ್ದೀನಿ. ಇಲ್ಲಿ ಮಕ್ಕಳೆಲ್ಲ ಸ್ವಲ್ಪ ತಂದೆ ಜೊತೆ ಮಾತಾಡ್ತಾ ಇದ್ದಾರೆ.
ಅದಕ್ಕೆ ನೀವೇನ್ ತಪ್ಪು ಮಾಡಿದ್ದೀರಾ?
ಹಾ, ನೀವೇ ತಪ್ಪು ಮಾಡಿದಿರಿ.
ನಾವೇನು ತಪ್ಪು ಮಾಡಿಲ್ಲ. ನಿಮ್ಮ
ಇಲ್ಲಿ ನೋಡಿಲಿ.
ಡಿಂಪು, ನಿಮ್ಮ ಅಪ್ಪ ಅಂತೈತೆ ನೀನ್ ರೆಡಿ ಆಗಿಲ್ಲ ಅಂತ. ನಿಮ್ಮ ಅಪ್ಪ ಲೇಟಾಗಿ ಬಂದ್ಬಿಟ್ಟು ನನ್ನೇ ಲೇಟಾಗಿ ಬಂದಿದ್ಯಾ ಅಂತ ಅಂತೈತೆ.
ಬರೇ ನನ್ ಬಗ್ಗೆ ಮಾತಾಡ್ಬೇಕು ಅಂದ್ಬಿಟ್ಟು ನೀನ್.
ನೋಡು ನೋಡು, ನಿಮ್ಮ ಅಪ್ಪ ಹೆಂಗ್ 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 ಬೈದ್ಬಿಡ್ತೀಯ ಎಲ್ಲರಿಗೂ.
ಯಾರು ಬೈ ಆಲೋಚನೆ
ಇಲ್ಲಿ ವರ್ಷ ನಿಂಗೆ, ಸಾನ್ವಿಗೆ, ನಿಂಗೆ, ಆ, ಏನು ಶ್ರೇಯ- ದೀಕ್ಷಂಗೆ, ನಂಗೆ ಎಲ್ಲರಿಗೂ ಬೈದ್ಬಿಡ್ತು.
ಏ, ನಾನು ಹೋದ್ನವ ಯಾರು ಹೋದಿಲ್ಲ.
ಇವಾಗ ಬಂದು ನಮ್ಮ ಮನೆಯವರು ಪೂಜೆನ ಸ್ಟಾರ್ಟ್ ಮಾಡ್ತಾಯಿದ್ದಾರೆ. ಮನೇಲಿ ನಮ್ಮ ಮಾವ ಇದ್ದಾಗ ನಮ್ಮ ಮಾವ ಮೊದಲನೇ ಪೂಜೆ ಮಾಡ್ತಾಯಿದ್ರು. ಇವಾಗ ನಮ್ಮ ಮಾವ ತೀರ್ಕೊಂಡ ನಂತರ ನಮ್ಮ ಮನೆಯವರು ದೊಡ್ಡವರು ಅಂತೇಳಿ ನಮ್ಮ ಮನೆಯವ್ರ ಕೈಲಿ ಪೂಜೆನ ಮಾಡಿಸ್ತಾರೆ. ಇವ್ರ ಪೂಜೆ ಆದಮೇಲೆ ಉಳಿದವರು ನಮ್ಮ ಅತ್ತೆ ಇರ್ಬೋದು, ನಮ್ಮ ಮೈದ ಇರ್ಬೋದು, ಅವರೆಲ್ಲ ಪೂಜೆನ ಮಾಡ್ತಾರೆ. ಇವಾಗ ಬಂದು ನಮ್ಮ ಎರಡನೇ ಮೈದ ಪೂಜೆ ಮಾಡ್ತಾಯಿದ್ದಾರೆ. ಇವಾಗ ನಮ್ಮ ಅತ್ತೆನೂ ಕೂಡ ಪೂಜೆನ ಮಾಡ್ತಾಯಿದ್ದಾರೆ.
ನೋಡಿ, ನಮ್ಮ ಅತ್ತೆ ಪೂಜೆ ಮಾಡ್ತಾರೆ. ನಮ್ಮ ಮೈದ ಧೂಪ ಕೊಡ್ತಾಯಿದ್ದಾರೆ ಪೂಜೆ ಮಾಡೋದಕ್ಕೆ ಅಂತೇಳಿ. ಮಕ್ಕಳೆಲ್ಲ ಒಂದು ಸೈಡಲ್ಲಿ ನಿಂತ್ಕೊಂಡು ವೀಡಿಯೋ ಮಾಡ್ಕೊತಾ ಇದ್ದಾರೆ. ಇವರು ಬಂದು ನಮ್ಮ ಮೂರನೇ ಮೈದ, ಇವರು ಕೂಡ ಪೂಜೆ ಮಾಡ್ತಾಯಿದ್ದಾರೆ. ಇಲ್ಲಿ ನನ್ನ ಮೈದ ಪೂಜೆ ಮಾಡ್ತಾಯಿದ್ರು. ಅವಳ ಮಗಳು ನಾನು ಮಾಡ್ತೀನಪ್ಪ ಅಂತ ಬರ್ತಾಯಿದ್ಲು. ನಾನು ನೀನು ಮಾಡಬೇಡ ಇರೋ, ನಿಮ್ಮಪ್ಪ ಆದಮೇಲೆ ಮಾಡುವಂತೆ ಅಂತ ಹೇಳಿದೆ. ಆದರೂ ಅವಳು ಬಿಡಲಿಲ್ಲ. ಅವಳು ಸ್ವಲ್ಪ ಪೂಜೆ ಮಾಡಿದ್ಲು. ಮಾಡಾದ ನಂತರ ಅವರಪ್ಪ ಪೂಜೆ ಮಾಡ್ತಾಯಿದ್ದಾರೆ. ಇವ್ರು ಬಂದು ಎರಡನೇ ವಾರಗಿತ್ತಿ, ಇವರು ಕೂಡ ಪೂಜೆ ಮಾಡ್ತಾಯಿದ್ದಾರೆ.
ಅಪ್ಪ
ನನ್ನ ಮಗಳು ಸ್ವಲ್ಪ ತಮಾಷೆ ಮಾಡ್ತಾಯಿದ್ರು.
ಇಷ್ಟ ತನಕ ಯಾರು ಫೋ ಕ್ಯಾಮ್ರಾಗೆ ಚೆನ್ನಾಗಿ ಬೀಳ್ತಾ ಇರಲಿಲ್ಲ, ಯಾಕಂದರೆ ಎಲ್ಲರೂ ರೈಟ್ ರೈಟ್ ಇದ್ರು. ಅವ್ರನ್ನ ನೋಡಿದ್ರೆ ಅದನ್ನ ಹಿಡಿತಾ ಇರಲಿಲ್ಲ. ನಮ್ಮ ಚಿಕ್ಕ ಕೊಳ್ಳಿ ಅಲ್ವಾ, ಎರಡು ಕಾಣ್ತಿತ್ತು ಒಟ್ಟಿಗೆ.
ಇವರು ಬಂದು ನಮ್ಮ ಮೂರನೇ ವಾರಗಿತ್ತಿ, ಇವರು ಕೂಡ ಪೂಜೆ ಮಾಡ್ತಾಯಿದ್ದಾರೆ. ಅವಳ ಮಗಳು ಅವ್ರ ಅಪ್ಪನ ಜೊತೆ ಮಾಡೋದಲ್ದೇನೆ ಅಮ್ಮ ನಾನು ನಿನ್ನ ಜೊತೆ ಮಾಡ್ತೀನಿ ಅಂತ ಮತ್ತೆ ಬರ್ತಾಯಿದ್ದಾಳೆ.
ಪೂಜೆ ಮಾಡ್ತಾಯಿದ್ದೀವಿ ಹೇಳು, ಪೂಜೆ ಮಾಡ್ತಾಯಿದ್ದೀವಿ.
ನೋಡಿ, ಅವಳು ಸೈಡಲ್ಲಿ ಸಣ್ಣ ಮಾಡ್ಕೊತಾ ಇದ್ದಾಳೆ.
ಏ ಪದ್ಮಕಲ, ನೀವು ಬಂದರೆ ನಾವು ಪೂಜೆ ಮಾಡ್ಬೋದು.
ಲಾಸ್ಟಲ್ಲಿ ಬಂದು ನಾನು ಕೂಡ ಪೂಜೆನ ಮಾಡ್ತಾಯಿದ್ದೀನಿ. ಇವರೆಲ್ಲ ಪೂಜೆ ಆದಮೇಲೆ ನಾನು ಕೂಡ ಪೂಜೆನ ಮಾಡಿ ಹೊರಗಡೆ ಹೋಗೋಣ ಅಂಥೇಳಿ ನಾನು ಕೂಡ ಪೂಜೆ ಮಾಡ್ತಾಯಿದ್ದೀನಿ.
ನಾನು ಕೂದಲು ಬಿಡ್ಲಾ ಪೂಜೆ ಮಾಡೋಕ್ಕೆ?
ಇಲ್ಲಿ ಮಕ್ಕಳೆಲ್ಲ ಬಂದು ನಾವು ಒಬ್ಬೊಬ್ಬರೇ ಪೂಜೆ ಮಾಡ್ತೀವಿ ಅಂತ ಹೇಳಿದರು.
ಕೂದಲು ಬಿಡ್ಲಾ ಪೂಜೆ ಮಾಡೋಕ್ಕೆ?
ಅಮ್ಮ ನೀವೆಲ್ಲ ಒಬ್ಬೊಬ್ಬರೇ ಮಾಡಿದ್ರೆ ಒನ್ ಅವರ್ ಆಗುತ್ತೆ, ಬೇಡಿ ನೀವೆಲ್ಲ ಒಟ್ಟಿಗೆ ಮಾಡಿ ಅಂತೇಳಿ ಇಲ್ಲಿ ನಾಲ್ಕು ಐದು ಜನ ಮಕ್ಕಳನ್ನು ಕೂಡ ಒಟ್ಟಿಗೆ ಪೂಜೆ ಮಾಡಿಸ್ತಾ ಇದ್ದೀವಿ. ಇವಾಗೆಲ್ಲ ಧೂಪದ ಹೊಗೆ ಇತ್ತಲ್ಲ, ಹಂಗಾಗಿ ಸ್ವಲ್ಪ ಎಲ್ಲ ಹಾಗೆ ಹೀಗೆ ಕಣ್ಬಿಟ್ಕೊಂಡು ನಗಿತಾ ಇದ್ದರು. ಪರವಾಗಿಲ್ಲ ಮಾಡ್ರೋ, ಏನೂ ಆಗಲ್ಲ, ಪೂಜೆ ಮಾಡಿ ಬೇಗ ಹೊರಗಡೆ ಬನ್ನಿ ಅಂತ ಹೇಳಿದೆ.
ಏನಂತ ಬೇಡ್ಕೊತಾ ಇದ್ದಾರೆ? ಎಲ್ಲ ಏನೇನು ಬೇಕು ಅಲ್ಲೇ ಕೇಳ್ಕೊ ಬನ್ನಿ.
ಎಲ್ಲ ಪೂಜೆ ಮಾಡಾಯಿತು. ಪೂಜೆ ಮಾಡಾದಮೇಲೆ ಲಾಸ್ಟಲ್ಲಿ ಮಂಗಳಾರತಿನ ಮಾಡ್ತಾಯಿದ್ದಾರೆ. ಇಲ್ಲಿ ಮಂಗಳಾರತಿ ಮಾಡಿ ಅವ್ರಿಗೆಲ್ಲ ಮಂಗಳಾರತಿನ ಕೊಟ್ಟು ಹೊರಗಡೆ ಹೋಗಿ ಒಂದು ಹತ್ತು ನಿಮಿಷ ಕೂತ್ಕೊಳ್ಳೋಣ ಬಾಗ್ಲಾಕಿ ಅಂತೇಳಿ ನಾವೆಲ್ಲ ಹೊರಗಡೆ ಬರ್ತಾಯಿದ್ದೀವಿ.
ನಿಜ ಹೇಳ, ಅಲ್ಲೊಂದು ಫೋನ್ ಇಟ್ಬಿಟ್ಟು ಬಂದಿದ್ದೀನಿ ವಿಡಿಯೋ ನೋಡ್ಬಿಟ್ಟು.
ಏಯ್ ತಮಾಷೆ ಮಾಡ್ಯಾ? ಹಾ,
ನಿಜ.
ಫೋನ್ ಇಟ್ಬಿಟ್ಟು ಬಂದಿಲ್ಲ, ಫೋನ್ ಇಟ್ಬಿಟ್ಟು ಬಂದಿಲ್ಲ, ಫೋನ್ ಇಟ್ಬಿಟ್ಟು ಬಂದಿಲ್ಲ. ಕೋಲ್ಗೇಟ್ ಹಾಕ್ನ, ಕೋಲ್ಗೇಟ್ ಇದೆ ಕತೆ ಈ ಮತ್ತೆ ಇನ್ನೊಂದೇ ಕತೆ.
ಸರಿ ಹೋಗಪ್ಪ.
ಈಗ.
ಇದ್ಲಲ್ಲ ಅವಾಗ ಫೋಟೋ ತೆಗಿಯೋಣ ಬಾ ಅಂದ್ರೆ ಅಲ್ಲೊಂತ ನಿಂತ್ಕೊಂಡು ಇಲ್ಲೊಂತ ನಿಂತ್ಕೊಂಡು ಹಂಗಾಡ್ತಾಳೆ ಈಗ ಇವಳು.
ಸಾಕು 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 ಸಾಕು
ಡಿಂಪನ ಸರಿಯಿಂದ ಕುತ್ಕೋ. ಅದ್ನ ಆಫ್ ಮಾಡು, ಅದನ್ನ ಆಫ್ ಮಾಡು, ಚೆನ್ನಾಗಿ ಕಾಣ್ತಿಲ್ಲ, ಆಫ್ ಮಾಡು.
ಕೆಳಗೆ ಬೋಗ್ಸ, ಕೆಳಗೆ ಬೋಗ್ಸದ್ನ ಇಲ್ಲಿ ಲೈಟ್ ಬರ್ಲಕ್ಕವ.
ಹಾಂ, ಇವಾಗ ನೋಡ್ರಿ ಎಲ್ಲರೂ ಇಲ್ಲ ನೋಡಿ.
ಹಂಗಲ್ಲ, ಆ ಕಡೆ ಅಲ್ಲಿ ನೋಡು, ಮಮ್ಮಿ ಅಕ್ಕ ನೋಡು ನೀನು.
ಡಿಂಪಿ ನಂಗೆ ಬೇಜಾರು ಮಾಡಿದ್ಲು ಹೋಗಪ್ಪ. ಓ ಚೆನ್ನಾಗಿ ಕಾಣ್ತಿಲ್ಲ ಅವೇ, ಬೇಡ ಕೊಡಿಲಿ, ನಿಂಗೆ ಫೋಟೋ ತಗೊಡ್ತೀನಿ.
ಬೇಡ, ನಾನು ಹೇಳ್ತೀನಿ ಕೊಡಿಲಿ, ಆಮೇಲೆ ಕೊಡ್ತೀನಿ ಬಿಡು.
ನಿನ್ನ ಫೋಟೋ ಸಿಂಗಲ್ ಫೋಟೋ ನಿನ್ನ ಫ್ರೆಂಡ್ಸ್ಗೆಲ್ಲ ತೋರಿಸ್ತೀನಿ.
ಬಿಡು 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 ಆಮೇಲೆ.
ನೋಡ್ರಿ ಎಲ್ರು.
ಹಂಗಲ್ಲ, ನಿನ್ ಮಕ್ಕಕ್ಕೆ ಇಟ್ಕೋಬೇಕು ಹಿಂಗೆ.
ಅಲ್ಲಿ ಬಿಡು ಬಿಡ ಮುಂದೆ ಕೈ.
ಹಿಂಗೆ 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 ನಿನ್ ಮಕ್ಕಕ್ಕೆ ಬರ್ತದೆ.
ಬಿಡಿ ಬಿಡಿ ಅಕ್ಕ.
ಅವಳು ಹಿಡ್ಕಂದ್ರಲ್ಲ ಅದಕ್ಕವ. ಏಯ್, ಅದೇನು ತೆಗಿದ ಫೋಟೋ.
ಬಾಬಾ ಬೇಕಾ? ಡ್ರ್ಯಾಗನ್ ಫ್ರೂಟ್ ನಾವೆಲ್ಲ ಶೇರ್ ಮಾಡ್ಕೊಂಡು.
ಹಾಂ, ಎಲ್ಲ ಲೈನು ಕುತ್ಕೊಳ್ಳಿ, ಲೈನು ಅಲ್ಲಿ ಹೋಗಿ ನಿಂತ್ಕೊ ನಿಂತ್ಕೊ
ಯಾವ ಸ್ವೀಟ್ ಬೇಕು? ಯಾವ ಸ್ವೀಟ್?
ಬೇಡ ಬೇಡ, ಸುಮ್ಮನೆ ಮಾಡ್ತೀನಿ ನೀನು.
ಏಯ್ ಏ ನಿಮ್ಗೆ ಕಾಣಿಸಲ್ಲ. ಏಯ್ ಚಿನ್ನು, ನಿನಗೆ ಏಯ್ ಸ್ಪಂದನ, ಏಯ್ ಕೆಳಗೆ ಕೂತ್ಕೋ. ಏನು ಬೇಕು ಕೈ ಹಾಕ್ತಾರೆ, ಒಂದು ವೀಡಿಯೋ ಮಾಡ್ಕೊತೀನಿ ಅಷ್ಟೇ, ಸರಿಯಾ? ಚಿನ್ನು ಏಳು ಕೂರ್ಸ್ಕೊಳ್ಳಿ ಸೈಡ್ಗೆ.
ಬಾಡಿಂಬಿ.
ಹಾಂ ಕೂತ್ಕೊಳ್ಳಿ ಹಂಗೆ. ಹಾಂ ಹಿಂಗೆ ತಿರ್ಕೊಳ್ಳಿ. ಹೋದ ಸಲ ತಗೊಟ್ಟಿದ್ನಲ್ಲ ಹಂಗೆ ಫೋಟೋ ತಗೊಡ್ತೀನಿ ಆಯಿತಾ? ಇನ್ನೊಂಚೂರು ಹಿಂದಕ್ಕಮ್ಮ. ಹಂಗೆ ರೀ, ಹಂಗೆ ರೀ ಚಿನ್ನು. ಹಾಗೇನೆ ಸ್ವಲ್ಪ ಫೋಟೋ ತಗೊಡ್ತೀನಿ ಬನ್ನಿರು ಅಂತ ಹೇಳಿದೆ. ಇವ್ರು ಮಾತ್ರ ಎಲ್ಲ ತಿನ್ನೋದ್ರಲ್ಲೇ ಬ್ಯುಸಿಯಾಗಿದ್ದರು. ಆ ಫೋಟೋದಕ್ಕೆ ನೋಡಲೇ ಇಲ್ಲ. ಎಲ್ಲ ಅದು ತಗೊಳ್ಳೋಣ, ಇದು ತಗೊಳ್ಳೋಣ, ಸ್ವೀಟ್ ತಗೊಳ್ಳೋಣ, ಕೇಕ್ ತಗೊಳ್ಳೋಣ ಅಂತ ತಿನ್ನೋದ್ರಲ್ಲಂತೂ ತುಂಬ ಬ್ಯುಸಿಯಾಗಿದ್ದರು. ಏಕೆಂದರೆ ಮನೇಲಿ ನಾನ್ ವೆಜ್ ಎಲ್ಲ ಮಾಡಿದ್ದು, ಅದೆಲ್ಲ ಇಷ್ಟನೇ ಇಲ್ಲ ಇವ್ರಿಗೆ. ತುಂಬ ಇಷ್ಟ ಆಗೋದು ಅಂದರೆ ಈ ಥರ ಕೇಕು ಇರ್ಬೋದು, ಸ್ವೀಟ್ ಇರ್ಬೋದು, ಹಣ್ಣುಗಳಿರ್ಬೋದು, ಅವ್ರಿಗೆ ಏನು ಬೇಕು ಎಲ್ಲ ಎತ್ಕೊಂಡು ಎತ್ಕೊಂಡು ತಿಂತಾಯಿದ್ರು. ತಿನ್ರಪ್ಪ ಅಂತೇಳಿ ಹಾಗೇ ವೀಡಿಯೋ ಮಾಡ್ತಾಯಿದ್ದೆ. ಇಲ್ಲಿ ನೋಡಿದ್ರೆ ನಾನು ಅದು ತಗೋತೀನಿ ಅಂತ ಒಬ್ಬರು, ಇನ್ನೊಬ್ಬರು ನೋಡಿ ಸ್ವೀಟೆಲ್ಲ ಬಿಟ್ಬಿಟ್ಟು ಕಲ್ಲಂಗಡಿ ಹಣ್ಣು ತಿಂತಾಯಿದ್ದಾರೆ ಡಿಂಪನ. ಇನ್ನಿವ್ರು ನಾಲ್ಕು ಜನ ಸ್ವೀಟ್ಗಳೆಲ್ಲ ತಿಂತಾಯಿದ್ದಾರೆ. ಇವರೆಲ್ಲ ತಿಂದು ಮುಗಿಸೋಷ್ಟರೊಳಗೆ ಅಲ್ಲೇ ಒಂದು ಒಂದು ಅರ್ಧ ಗಂಟೆ ಒನ್ ಅವರ್ ಆಯಿತು. ಇದೆಲ್ಲ ಮುಗಿಸಿ ಹೊರಗಡೆ ಬಂದರು. ಫಸ್ಟು ಅವ್ರಿಗೆಲ್ಲ ಊಟಕ್ಕೆ ಹಾಕೋಣ. ಅತ್ತೆ ಮತ್ತು ನಮ್ಮ ಮನೆಯವರು ಎಲ್ಲ ಒಪ್ಪತ್ತಿದ್ರು, ಅವ್ರಿಗೆಲ್ಲ ಊಟ ಹಾಕಬೇಕಿತ್ತು, ಬಂದರು ಅಂತೇಳಿ ಹೊರಗಡೆ ಬರ್ತಾಯಿದ್ದೀವಿ.
ನೋಡ್ರಿ ಹೆಂಗೆ ಡಿಂಪು ಡಿಂಪು ಇಲ್ಲಿ ನೋಡು. ಓಹೋ, ನಮ್ಮ ಡಿಂಪುನ ಜಾಸ್ತಿ ತಿಂತಿರೋದು.
ನೋಡ್ದಾ ಡಿಂಪು ಚೆನ್ನಾಗಿ ಕಾಣಿಸ್ತಾಳ.
ಬಿಡು, ಸಾಕು ಬಿಡು. ಬಂದ್ರ ಐತೆ, ಎದ್ ಬಂದ್ರೆ ಪಟ್ಟು. ಏನು ಸಪ್ಪೆ ಬಂದಿಲ್ವೇನೋ ಏನು? ಏ ಬಿಡ, ಸಾಕು, ನೀನು ಒಳ್ಳೆ ನೀನು.
ಹಾಂ ಬನ್ರಿ ಈಗ. ಮಟನ್ ಸಾಂಬಾರು ಹೆಂಗಿದ್ರು?
Super super.
ಚೆನ್ನಾಗೈತಾ?
ಅರೆ ಮುದ್ದೆ ಮಾತ್ರ ಗಟ್ಟಿ, ಮುದ್ದೆ ಮಾತ್ರ ಗಟ್ಟಿಯಾಗಿದೆ.
One more, one more. One more, one more, chicken kebab.
ಏ ಮುದ್ದೆ ಬೇಗ ತಣ್ಣಗಾಗದ ಅದಕ್ಕೆ. ಚಿಕನ್ ಕಬಾಬ್ ಚೆನ್ನಾಗಿದ್ಯಾ?
ಓ ಸೂಪರ್.
Oh, super.
ನಿನ್ಗೇನು ಚೆನ್ನಾಗಿತ್ತು ವರ್ಷ?
ಪಿತೃಪಕ್ಷ ಅಂತ ಮಾಡಿದ್ರು, ಅಲ್ಲಿ ಸೂಪರ್ ಮಾಡಿದ್ರು.
ವರ್ಷ ನೀನು ಹೇಳ್ಬೇಕು, ನೀನು ಹೇಳಿದ್ರೆ ನಂಗೆ ಗೊತ್ತಾಗೋದು.
ಬಿಡಿ ಬಿಡಿ, ಟೇಸ್ಟ್ ಇಲ್ಲ.
ಡಿಂಪು ಡಿಂಪು ಏನು ಚೆನ್ನಾಗಿತ್ತಪ್ಪ ನಿಂಗ?
ರೈಸು ತುಂಬಾ ಚೆನ್ನಾಗಿತ್ತು.
ಡಿಂಪನ
ರಾಗಿ ಮುದ್ದೆ, ಉಪ್ಸಾರು, ಅಲ್ಲ ರಾಗಿ
ಡಿಂಪನ
ಡಿಂಪನ ಏನು ಚೆನ್ನಾಗಿತ್ತ?
ಮುದ್ದೆ, ಕಾಕಕಾಯಿ.
ಸರಿ ಆಯಿತು, ಎಲ್ಲ ಊಟ ಮಾಡಿ. ನೋಡಿ, ಈ ಥರ ಹಬ್ಬ ಅಂದರೆ ಎಲ್ಲ ಒಟ್ಟಾಗಿ ಸೇರ್ತಾರಲ್ವ, ಖುಷಿ ಖುಷಿಯಾಗಿ ಸ್ವಲ್ಪ ಮಾತಾಡ್ತಾ ಕೂತಿದ್ದಾರೆ. ಊಟ ಎಲ್ಲ ಮುಗೀತು, ಮುಗಿದ ನಂತರ ಮಾತಾಡ್ತಾ ಕೂತಿದ್ದಾರೆ. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಬಟನನ್ನು ಕ್ಲಿಕ್ ಮಾಡ್ತಾ ಇದೇ ಥರ ನಮಗೆ ಸಪೋರ್ಟ್ನ ಮಾಡಿ ಅಂತ ಕೇಳ್ಕೊತಾ thank you.
ನೋಡಿ, ಅದು ಛತ್ರಿನಂತೆ ಗಿಡ.
ಬಂದು ಅಕ್ಕ ಬದ್ದಿದಾಡಮ್ಮ ವರ್ಷಕ್ಕ.
ಬಾ, ಹೋಗ್ಬೇಡ, ನಾನು ಹೋಗಲ್ಲ.
ಏಯ್ ಬದ್ದಿದಾಡಮ್ಮ ಸಾನಕ್ಕ.